ಅಂತ ಕುಂತಿದ್ದೆ ನಾನು. ಸೀದಾ ಮತ್ತೆ ಪೂರ್ವಿ ಕೂಡ ಅಂದ್ರೆ ಸ್ವಲ್ಪ ಹಿಂಡಿ
ಏನ್ ಹುಡುಕ್ತಿದ್ದೆ?
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ಇದ್ದಾಗೆಲ್ಲ ಸಾಮಾನ್ಯ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ, ಗಂಟೆ ಸುಮಾರು ಹತ್ತು. ನನಗೆ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿತ್ತು, ಚಿಕ್ಕ ಪುಟ್ಟ ಕೆಲಸದ ಮೇಲೆ ಆಯಿತಾ ಹೊರಗಡೆ ಹೋಗಬೇಕು. ಇನ್ನು ಒಂದೇನಂದರೆ ಬ್ಯಾಂಕಿಗೆ ನೀವು ಹೋಗ್ತಿರಲ್ಲ ರೀ ಆಮೇಲೆ ಕೇಳೋದಕ್ಕೆ, ಹಾಂ ಅಲ್ಲೆಲ್ಲ ನಾನು <laughs> ಬರೋದಿಲ್ಲ.
ಹ್ಮ್ ಹ್ಮ್
ಮೊದಲಿಗೆ ಒಂದು ಕಡೆ ಹೋಗಬೇಕು, ಅಲ್ಲಿಂದ ನೋಡೋಣ ಮನೆಗೆ ಬಂದು ಇನ್ನು ಒಂದು ಕಡೆ ಹೋಗಬೇಕು. ಹಾಗೆ ಸ್ವಲ್ಪ ಗ್ರಾಸರೀಸ್ ಎಲ್ಲ ಬೇಕಿತ್ತು, ತರ್ತೀರಾ ರೀ ನೀವು? ನಾನೇ ತರಬೇಕು. ಹಾಂ, ಲಿಸ್ಟ್ ಮಾಡ್ಕೊಳ್ತೀನಿ ಬನ್ನಿ, ಇವಾಗ ಹೊರಡುವ.
ಹ್ಮ್.
ಮೊದ್ಲಿಗೆ ಒಂದ್ ಕಡೆ ಬಂದ್ವಿ. ಇಲ್ಲಿ ನೋಡಿದ್ರೆ ಇಲ್ಲಿ ಯಾರು ಇರ್ಲಿಲ್ಲ ಆಯ್ತಾ. ಅಂಗಡಿ ಓಪನ್ ಮಾಡಿ ಇಟ್ಬಿಟ್ಟು ಅವರು ಎಲ್ಲೋ ಹೋಗಿದ್ರು ಅಂತ ಕಾಣಿಸ್ತದೆ. ಬಿಸ್ಲಿತ್ತು, ಹಂಗಾಗಿ ಇಲ್ಲೇ ಒಂದು ಕುರ್ಚಿ ಇತ್ತು ಅಂತ ಕುಂತಿದ್ದೆ ನಾನು. ಹಾಗೆ ಟ್ರೈನ್ ಪಾಸ್ ಆಗ್ತಾ ಇತ್ತು <laughs> ಇಲ್ಲಿ. ಹಾಗೆ ಇಲ್ಲಿಂದ ಬಂದಿದ್ ಕೆಲ್ಸ ಮುಗಿಸ್ಕೊಂಡು ಮನೆಗ್ ಹೋಗಿ ಮನೆಯಿಂದ ಸೀದಾ ಮತ್ತೆ ಪೂರ್ವಿತ್ ಫ್ಯಾನ್ಸಿ ಸ್ಟೋರ್ ಕಡೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತಂದ್ರೆ ನನ್ಗೆ ಬಳೆ ಎಲ್ಲ ಬೇಕಿತ್ತು. ಕೈನಲ್ಲಿ ಬಳೆ ಇರ್ಲಿಲ್ಲ, ಒಂದೊಂದೇ ಬಳೆ ಇತ್ತು. ನನ್ ಮಗ ಯಾವಾಗ್ಲೂ ಹೇಳ್ತಿದ್ದ ಪ್ರತಿದಿನ ಇತ್ತೀಚೆಗೆ, ಕೈನಲ್ಲಿ ಬಳೆ ಇಲ್ಲ, ಹಣೆನಲ್ಲಿ ಕುಂಕುಮ ಇಲ್ಲ ಅಂತೆಲ್ಲ ಹೇಳ್ತಿರ್ತಿದ್ದ. ಆ ಹಂಗಾಗಿ ಬಳೆ ತರುವ ಅಂತ ಬಂದಿದ್ದೆ. ನನ್ಗೆ ಸ್ವಲ್ಪ ಈ ಬಟ್ಟೆ ಹೊಲಿಯೋ ದಾರ ಎಲ್ಲ ಬೇಕಿತ್ತು, ದಾರ ಎಲ್ಲ ಹುಡುಕ್ತಾ ಇದ್ದೀನಿ. ಈ ಪುರೋಹಿತ್ ಫ್ಯಾನ್ಸಿ ಸ್ಟೋರ್ ಅವ್ರದ್ದು ಮಗ ಇವನು, ಹ್ಮ್ ಸಣ್ಣವನು, ತುಂಬಾ ಕ್ಯೂಟ್ ಇದ್ದಾನೆ, ತುಂಬಾ ಚೂಟಿ ಇದ್ದಾನೆ ಅಂತ ಏನ್ ಕೇಳಿದ್ರುನು ಕೂಡ ಎಲ್ಲ ಹುಡುಕೊಡ್ತಾ ಇದ್ದ. ಇವತ್ತು ನಾವು ಬರುವಾಗ ಜಸ್ಟ್ ಅಂಗಡಿ ಓಪನ್ ಮಾಡಿದ್ರು ಅಂತ ಕಾಣಿಸ್ತದೆ. ಅವರು ಥಿಂಗ್ಸ್ ಎಲ್ಲ ಹೊರಗಡೆ ಇಟ್ಟಿರ್ಲಿಲ್ಲ, ಹಂಗಾಗಿ ಅಣ್ಣ ಬ್ಯುಸಿ ಆಗಿದ್ರು. ಇನ್ನ ಒಂದ್ ಇಬ್ರು ಮೂರ್ ಜನ ಕಸ್ಟಮರ್ ಬೇರೆ ಇದ್ರು, ಹಂಗಾಗಿ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ. ಹಂಗೂ ನನ್ ದಾರ ಎಲ್ಲ ಹುಡಿಕೊಂಡು ತಗೊಳ್ತಾ ಇದ್ದೆ. ನಂತರ ಸೀರೆ ಫಾಲ್ ಎಲ್ಲ ಹುಡ್ಕೊಂಡು ತಗೊಂಡೆ. ಲೈನಿಂಗ್ ಪೀಸ್ ಅನ್ನ ಅವ್ರು ಕಟ್ ಮಾಡ್ಬಿಟ್ ಕೊಟ್ರು ಸಿ ಬ್ಲೌಸ್ ಪೀಸಿಗೆ. ಇನ್ನ ಬಿಂದಿ ಎಲ್ಲ ನೋಡ್ದೆ. ಆ, ಹಂಗೇನೆ ನನ್ಗೆ ಬಳೆ ಬೇಕಿತ್ತು. ಇಲ್ಲಿ ಒಂದಿಷ್ಟು ಟಾಯ್ಸು, ಮಕ್ಕಳದು ಆಟ ಆಡೋ ವಸ್ತುಗಳು, ಸ್ಕೂಲ್ ಬ್ಯಾಗು, ಪ್ರತಿಯೊಂದು ಕೂಡ ಸಿಗ್ತದೆ. ಇಂಥದ್ ಸಿಗೋದಿಲ್ಲ ಅನ್ನೋ ಹಾಗೆ ಇಲ್ಲ ಆಯ್ತಾ. ಪ್ರತಿಯೊಂದು ಐಟಮ್ ಕೂಡ ಇಲ್ಲಿ ಸಿಗ್ತದೆ. ಹಾಗೆ ರೀಸನಬಲ್ ಕೂಡ, ಅಂದ್ರೆ ಅಂದ್ರೆ ತುಂಬಾ ಕಡಿಮೆ ಬೆಲೆಗೆ ಸಿಗುವಂತದ್ದು, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆತರ ಏನಿಲ್ಲ. ಹಂಗಾಗಿ ನಾನ್ ಸಾಮಾನ್ಯವಾಗಿ ಇದೇ ಅಂಗಡಿಗೆ ಹೋಗ್ತೀನಿ. ಇನ್ನ ನಾನು ಬಳೆ ನೋಡ್ತಾ ಇದ್ದೆ. ನಾನ್ ಹೇಳಿದ್ದಲ್ವಾ, ಬಂದಿದ್ದೆ ನಾನ್ ಬಳೆ ತಗೊಳ್ಬೇಕು, ಹಸಿರು ಗಾಜಿನ ಬಳೆ ತಗೊಳ್ಬೇಕು ಅಂತ. ಒಂದ್ ಡಜನ್ ಬಳೆ ಕೂಡ ತಗೊಂಡೆ. ನಾನ್ ಯಾವತ್ತೂ ಕೂಡ ಇಲ್ಲೇ ಬಳೆನ ಹಾಕ್ಸ್ಕೊಂಡೆಲ್ಲ ಹೋಗೋದಿಲ್ಲ, ನಾನ್ ತಗೊಂಡ್ ಹೋಗ್ತೀನಿ, ಮನೆಯಲ್ಲಿ ಹಾಕೊಳ್ತೀನಿ ಈ ತರ. ಇನ್ನ ಗೋಲ್ಡ್ ಕಲರ್ ಬ್ಯಾಂಗಲ್ ನೋಡ್ದೆ. ನಾನ್ ಖರೀದಿ ಮಾಡ್ಬೇಕು ಅಂತ ನೋಡಿದ್ದಲ್ಲ ಈ ಗೋಲ್ಡ್ ಕಲರ್ ಬ್ಯಾಂಗಲ್ ಅನ್ನ. ಇದ್ ಬಂದು ವ್ಯಾರಂಟಿ ಬಳೆಗಳು ಆಯ್ತಾ. ನೀವ್ ಯಾರಾದ್ರೂ ಈ ಕಡೆಯವ್ರಿದ್ರೆ, ಖರೀದಿ ಮಾಡೋರಿದ್ರೆ ಹೋಗ್ಬಹುದು. ತುಂಬಾ ವರ್ತ್ ಇದೆ ಅನ್ನೋ ಲೆಕ್ಕಕ್ಕೆ ನಾನ್ ತೋರಿಸ್ತಾ ಇದ್ದೀನಿ. ತುಂಬಾ ಕಡಿಮೆ ಬೆಲೆ ಅನ್ನೋ ಲೆಕ್ಕಕ್ಕೆ ತೋರಿಸ್ತಾ ಇರುವಂತದ್ದು. One fifty, one twenty, one eighty, two fifty ಈ ತರ ರೇಂಜ್ ಅಲ್ಲಿ ಇದೆ ಆಯ್ತಾ. ಒಂದೊಂದಕ್ಕೆ ಒಂದೊಂದ್ ತರ ಪ್ರೈಸ್ ಇದೆ. ತುಂಬಾ ಚೆನ್ನಾಗಿದೆ, ವಾರಂಟಿ ಕೂಡ ಕೊಡ್ತಾರೆ. ಹಂಗೆ ನಿಮ್ಗೆ ಈ ಬಳೆನ ತೋರ್ಸಿದ್ದು.
ತುಂಬಾ ಚೆನ್ನಾಗಿದೆ. ನಾಲ್ಕ್ ಬಳೆ ಇದಕ್ಕೆ ಟೂ ಹಂಡ್ರೆಡ್ ಹೇಳಿದ್ರು, ಒನ್ ಏಯ್ಟಿ ಹೇಳಿದ್ರು, ಗೊತ್ತಿಲ್ಲ ನನಗ್ ಮರ್ತೋಗಿದೆ ಇವಾಗ. ಈ ವಾರಂಟಿದು ಮಾಂಗಲ್ಯ ಚೈನು, ಹೌಳ್ಸರ, ಮುತ್ತಿನ ಹಾರ ಇಂಥದ್ದೆಲ್ಲ ಸಿಗ್ತದೆ, ತುಂಬಾ ಕಡಿಮೆ ಬೆಲೆಗೆ ಸಿಗುವಂತದ್ದು. ಈ ಹೌಳ್ಸರದ್ದು ಬೆಲೆ ಕೇಳ್ದೆ ನಾನು, ಏಳ್ನೂರ್ ಚಿಲ್ರೆ ಏನೋ ಹೇಳಿದ್ರು ಆಯ್ತಾ. ಎರಡ್ ವರ್ಷನೂ ಏನೋ ವಾರಂಟಿ ಇದೆ ಅಂತಾನು ಹೇಳಿದ್ರು. ನಾನು ಅದ್ ಯಾವ್ದನ್ನು ಖರೀದಿ ಮಾಡಿಲ್ಲ. ಈ ಸೀರೆ ಫಾಲು ಹಾಗೆ ಹಸಿರ್ ಗಾಜಿನ ಬಳೆ ತಗೊಂಡೆ.
ಏನ್
ಈಗ ಹಾಕೊಂಡು ನೋಡ್ತದೆ, ಇಲ್ಲ ಹಾಕೊಂಡೇ ಬಿಡ್ತದೆ.
ಹಾಕೊಂಡ್ ನೋಡೋಕೆ ಏನಲ್ಲ ಭಯ್ಯ, ಸ್ವಲ್ಪ ಪ್ರಮೋಷನ್ ಮಾಡ್ದಂಗಾಯ್ತು.
ಹ್ಞೂ ಹ್ಞೂ
ಇಡ್ತೇರಿ ಈಗ. ಹಾ
ಹಾಂ, ಕಡೆ ಹಾಕೊಂಡೆ ಮನೆ ಹೋಗ್ಬಿಡು ಅಂತ.
ಇಲ್ಲ ರೀ, ಹಂಗೆಲ್ಲ ಕದ್ದುದಿಲ್ಲ ಅಲ್ಲ ಭಯ್ಯ.
ಅಂದ್ರೆ ಇಲ್ಲ ತಗೊಂಡ್ರೆ ಹ್ಞೂ ಯಾರು ಕತ್ತರು.
ಇಲ್ಲಿ ಬಳೆನ ಹಂಗೆ ಜೋಡ್ಸಿದ್ರು ಅಣ್ಣ, ವಿಡಿಯೋ ಮಾಡ್ಕೊಳ್ತೀವಿ ಅಂತ. ಅಂದ್ರೆ ಬಳೆ ಡಿಸೈನ್ ನೋಡ್ಬಹುದು ನೀವಿಲ್ಲಿ, ತುಂಬಾ ಚಂದ ಇದೆ. ಅಂದ್ರೆ ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ವಿಸಿಟ್ ಮಾಡಿ ಆಯ್ತಾ. ಅವ್ರ ಮಗಂಗೆ ಬಾಯ್ ಹೇಳಿ ಹೊರಟ್ವಿ. ನಮ್ ಪಾಪುಗಿಂತ ಒಂದ್ ವರ್ಷ ದೊಡ್ಡವನಿದ್ದಾನೆ ಅಷ್ಟೇನೆ, ಆಯುಷಂಗಿಂತ. ಆ ತುಂಬಾ ಕ್ಯೂಟ್ ಇದ್ದಾನೆ, ತುಂಬಾ ಚುರುಕಿದ್ದಾನೆ. ಮೊಬೈಲ್ ನೋಡ್ತಾ ಕುಂತಿದ್ದ ನಾವು ಬರುವಾಗ. ಬಾಯ್ ಹೇಳ್ಬಿಟ್ಟು ಬಂದ್ವಿ. ಮನೆಗ್ ಬಂದಿದ್ದೆ, ಸ್ವಲ್ಪ ಹೊತ್ತು ಅಕ್ಕನ್ ಜೊತೆ ಮಾತಾಡ್ತಾ ಇದ್ದೆ ಕೆಳಗಡೆ. ಹಂಗೆ ಬಂದು ಸೀದಾ ನಮ್ಮನೆಯವರು ಅಷ್ಟ್ರಲ್ಲಿ ಗ್ರಾಸರೀಸ್ ತಂದಿದ್ರು, ಸ್ವಲ್ಪ ಬೇಕಾಗಿರೋದೆಲ್ಲಾನು ಎಲ್ಲಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನೇನು ಊಟದ ಸಮಯ ಬೇರೆ ಆಗಿತ್ತು, ಊಟಕ್ಕೆಲ್ಲ ರೆಡಿ ಇತ್ತು. ಮೊದ್ಲಿಗೆ ಗ್ರಾಸರೀಸ್ ಎಲ್ಲ ಇಟ್ಕೊಂಡು ಆಮೇಲೆ ಊಟಕ್ಕೆ ಹೋಗುವ ಅಂತ. ಇದ್ ಬಂದು ಈ ನಿಂಬೆ ಹಣ್ಣಿನ ಶರ್ಬತ್ ಮಾಡುವಾಗ ನಿಂಬೆ ಹಣ್ಣಿನ ರಸ ತೆಗೆಯುವಂತದ್ದು ಆಯ್ತಾ. ಇದ್ ಒಂದ್ ಬೇಕಿತ್ತು ನನ್ಗೆ. ಆ, ಯಾವಾಗ್ಲೂ ನಮ್ಮನೆಯವ್ರ ಹತ್ರ ಹೇಳ್ತಾ ಇರ್ತಾ ಇದ್ದೆ, ಇದು ಒಂದ್ ಬೇಕಿತ್ತು ಬೇಕಿತ್ತು ಅಂತ. ಅಂತೂ ಕೊನೆಗೂ ತಂದಿದ್ದಾರೆ. ಆ, ಇದ್ರ ಲಿಂಕ್ ಅನ್ನ ನಾನು ಕೊಟ್ಟಿರ್ತೀನಿ ಆಯ್ತಾ, ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರುನು ಕೂಡ ಬೈ ಮಾಡ್ಬಹುದು. ತುಂಬಾ ಚೆನ್ನಾಗಿದೆ, ತುಂಬಾ ಗಟ್ಟಿಯಾಗಿದೆ. ತಂದಿರೋ ಸಾಮಗ್ರಿ ಎಲ್ಲ ಎತ್ತಿಟ್ಕೊಂಡೆ. ಹಾಗೆ ಇತ್ತೀಚೆಗೆ ನಾನು ತಿಂಗಳಿಗೊಮ್ಮೆ ಗ್ರಾಸರೀಸ್ ಅನ್ನ ತರ್ಸೋದಿಲ್ಲ ಆಯ್ತಾ, ವಾರಕ್ಕೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಈ ತರ ತರ್ಸ್ಕೊಳ್ತೀನಿ, ಏನ್ ಬೇಕು ಆ ತರ ನೋಡ್ಬಿಟ್ಟು. ಇನ್ನ ನಿಂಬೆ ಹಣ್ಣಿನ ಆ ಶರ್ಬತ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು, ನೋಡೋಣ ಅಂತ. ತುಂಬಾ ಚೆನ್ನಾಗಿದೆ. ನಾನು ಅಂದ್ರೆ ಕೈನಲ್ಲೇ ಇನ್ನ ಇನ್ನ ಒಮ್ಮೆ ಅಂದ್ರೆ ಸ್ವಲ್ಪ ಹಿಂಡಿ ಟ್ರೈ ಮಾಡೋದಕ್ ಹೋದೆ ನಿಂಬೆ ಹಣ್ಣನ್ನ, ನೋಡಿದ್ರೆ ಬೀಜ ಎಲ್ಲ ಬಿತ್ತು. ಇದ್ರಲ್ಲೇ ನಾವು ನಿಂಬೆ ಹಣ್ಣನ್ನ ಈ ತರ ಹ್ಮ್ ಅಂದ್ರೆ ಹಾಕ್ಬಿಟ್ಟು ಪ್ರೆಸ್ ಮಾಡಿದ್ರೆ ಬೀಜ ಎಲ್ಲ ಬೀಳೋದಿಲ್ಲ ಆಯ್ತಾ. ತುಂಬಾ ಚೆನ್ನಾಗಿರ್ತದೆ. ಈ ಅರ್ಜೆಂಟ್ ಯಾರಾದ್ರೂ ಮನೆಗೆಲ್ಲ ಬಂದ್ರೆ ಬೇಗ ಬೇಗನೆ ಶರ್ಬತ್ ಎಲ್ಲ ಮಾಡಿ ಕೊಡ್ಬಹುದು. ನಾನ್ ಹಂಗೆ ಹಿಂಡೋದಕ್ ಹೋದೆ, ಒಂದ್ ಬೀಜ ಬಿದ್ಬಿಡ್ತು <laughs> ನಿಂಬೆ ಹಣ್ಣಿಂದು. ಇದ್ ನಮ್ಮನೆ ಗಿಡಕ್ಕೆ ಆಗಿದ್ದಾಗಿತ್ತು. ನಮ್ಮನೆ ಗಿಡದ ಲಿಂಬು ಅಂದ್ರೆ ಇದ್ರದ್ದು ರಸ ಜಾಸ್ತಿ ಇರ್ತದೆ. ಇವಾಗ ಮುಗೀತು. ಏನಂದ್ರೆ ಮಳೆಗಾಲದಲ್ಲೇ ಈ ನಿಂಬೆ ಹಣ್ಣು ನಮ್ಮನೆ ಗಿಡಕ್ ಜಾಸ್ತಿ ಆಗುವಂತದ್ದು ಆಯ್ತಾ. ಬೇಸಿಗೆಗಾಲದಲ್ಲಿ ಆದ್ರೆ ಯೂಸ್ ಆಗ್ತದೆ. ಮಳೆಗಾಲದಲ್ಲಿ ನಾವ್ ಯಾರು ಕೂಡ ಏನ್ ಶರ್ಬತ್ ಕುಡಿಯೋದಿಲ್ಲ. ಇವಾಗ ನೋಡಿದ್ರೆ ನಿಂಬೆ ಹಣ್ಣು ಮುಗ್ದೋಗಿದೆ ನಮ್ಮನೆ ಗಿಡಕ್ಕೆ. ಕೊನೆಯದಾಗಿ ಒಂದೇ ಒಂದಿತ್ತು, ಶರ್ಬತ್ ಮಾಡಿದ್ದಾಯ್ತು. ಗುರುವಾರ ನಾನಿಲ್ಲಿ ಕುತ್ಕೊಂಡು ಅವರೆಕಾಳನ್ನ ಬಿಡಿಸ್ತಾ ಇದ್ದೀನಿ ಸಂಜೆ ಪಲ್ಯ ಮಾಡೋದಕ್ಕೆ ಅಂತ. ಅವರೆಕಾಳು ಬಿಡಿಸ್ಬಿಟ್ಟಿಟ್ರೆ ಸಂಜೆ ಪಲ್ಯ ಮಾಡಿದ್ರೆ ಆಯ್ ಅಂದ್ರೆ ಮಾಡೋದಕ್ಕೆ ಈಸಿ ಆಗ್ತದೆ ಅಂತ. ಸ್ವಲ್ಪ ಸಮಯ ಬೇರೆ ಇತ್ತು, ಕರೆಂಟ್ ಬೇರೆ ಇರ್ಲಿಲ್ಲ. ಪಾತ್ರೆ ತೊಳೆಯೋದಕ್ ಹೋದ್ರೆ ಕರೆಂಟೇ ಇಲ್ಲ, ಅಂದ್ರೆ ಕರೆಂಟ್ ಇಲ್ದಿದ್ ಕಾರಣ ನೀರೇ ಇರ್ಲಿಲ್ಲ ಟ್ಯಾಂಕ್ ಅಲ್ಲಿ. ಹಂಗಾಗಿ ಆಮೇಲೆ ಪಾತ್ರೆ ತೊಳೆದ್ರೆ ಆಯ್ತು ಅಂತ ಬೆಳ್ ಬೆಳಿಗ್ಗೆನೆ ಕುತ್ಕೊಂಡು ಅವರೆಕಾಳು ಸಿಪ್ಪೆ ಎಲ್ಲ ಬಿಡಿಸಿ ಅವರೆಕಾಳನ್ನ ಬಿಡಿಸಿ ಎತ್ತಿಟ್ಕೊಂಡೆ.
ಆಂಟಿ ಆಂಟಿ ಅಂತ ನೋಡ್ತವ್ರೆ, ಆಂಟಿನೇ ತೋರಿಸ್ತು.
ಆಂಟಿನೇ ತೋರ್ಸೋದು.
ಅಲ್ಲ, ನಾ ದಿನ ಅದ್ರ ಮೇಲೆ ಜುಮನ್ ಕಾಳು ಇಡ್ತಿದ್ದಲ್ಲ, ನಾ ಡೈಲಿ ಜುಮನ್ ಕಾಳು ಇಡ್ತಿದ್ದೀರಿ. ಯಾರದು ಬನ್ರಿ ಮಳ್ಳ ಹಾವು
ಇಲ್ಲಿ ಹಾರದಿಲ್ಲ, ಅದು ಓಡೋಯ್ತದ ಅದು.
ನಿಮ್ ಬದಿಗೆ ಬರೋದು ಬನ್ನಿ.
ಏನು ಹುಡುಕ್ತಿದ್ದೆ?
ನಮ್ ಮನೆ ಮುಂದ್ಗಡೆ ಸ್ವಲ್ಪ ಕಲ್ಲು ಹಾಕ್ಸಿಟ್ಟಿದ್ದಾರೆ, ಅದ್ರ ಮೇಲ್ಗಡೆ ಹಾವು ಹತ್ಕೊಂಡು ಎಲ್ಲಾ ಕಡೆ ಓಡಾಡ್ತಾ ಇತ್ತು ಆಯ್ತಾ. ಅಂದ್ರೆ ದಾರಿ ತಪ್ಪ ಬಂದಿದ್ಯೋ ಏನೋ ಗೊತ್ತಿಲ್ಲ, ಅದಕ್ ಹೋಗೋದಕ್ ಗೊತ್ತಾಗ್ತಾ ಇಲ್ವೋ ಏನೋ ಗೊತ್ತಿರ್ಲಿಲ್ಲ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ದಾರಿ ಮಾಡಿ ಕೊಡ್ಬೇಕು.
ನಾನ್ ನಮ್ಮನೆಯವ್ರಿಗೆ ಹೇಳ್ತಿದ್ದೆ, ನಿನ್ನೆ ಎಲ್ಲ ಇಲ್ಲೇ ನನ್ ಜುಮ್ಮನ್ ಕಾಳು ಒಣಗ್ಸಿದ್ದೆ ರೀ, ಇವತ್ ನೋಡ್ರೆ ಹಾವು ಬಂದಿದೆ ಅಂತ. ಇದು ದೇವ್ರ ಹಾವಲ್ಲ ಆಯ್ತಾ, ಮತ್ತೆ ನೀವು ಕಾಮೆಂಟ್ ಹಾಕ್ತೀರಿ, ಅದ್ಕೇನೆ ಮೊದ್ಲಿಗೆ ಆನ್ಸರ್ ಮಾಡ್ಬಿಟ್ಟೆ. ಹ್ಮ್ ಹಂಗೆ ಅದು ಇವಾಗ ಬಿಸ್ಲೆಲ್ಲ ಕಾಯೋಸ್ ಕಾಯೋದಕ್ ಬರ್ತದೆ ನಮ್ ಕಡೆ. ಬಿಸ್ಲು ಇದ್ದಾಗೆಲ್ಲ ಸಾಮಾನ್ಯವಾಗಿ ಹೊರಗಡೆ ಈ ತರ ಎಲ್ಲ ಓಡಾಡ್ತಾ ಇರ್ತದೆ. ನಮ್ಮನೆ ಕಾಂಪೌಂಡ್ ಅಲ್ಲಿ ಜಾಸ್ತಿ ಆಯ್ತಾ ಈ ಹಾವೇನೆ, ಆ ಅವಾಗ ಅವಾಗ ಓಡಾಡ್ತಿರ್ತದೆ. ನಾನ್ ಇವತ್ ಎರಡ್ ಹಾವು ನೋಡಿದ್ದೆ, ಬೆಳಿಗ್ಗೆ ಒಂದು ಸಂಜೆ ಒಂದು. ನಾನ್ ಮತ್ತೆ ಬಂದು ಕುತ್ಕೊಂಡು ಅವರೆಕಾಳು ಬಿಡಿಸ್ತಾ ಇದ್ದೆ. ಹಂಗುನು ಈಗೆಲ್ಲ ಕೆಲ್ಸ ಮುಗಿಸಿದ್ದಾಯ್ತು. ಇನ್ನ ಅವರೆಕಾಳು ಸಿಪ್ಪೆ ಎಲ್ಲ ಕೆಳಗಡೆ ಹಾಕ್ಬಿಟ್ ಬರೋದಕ್ ಹೋಗಿದ್ದೆ, ಆ ಈ ಹಸು ತಿನ್ಕೊಂಡು ಹೋಗ್ತದೆ ಅಂತ. ಇನ್ನ ಏನಂದ್ರೆ ಸ್ವಲ್ಪ ಗರಟೆ ಎಲ್ಲ ಇತ್ತು, ಶಾರದತ್ತೆ ಮನೆ ಹತ್ರ ಹಾಕೋದಕ್ ಹೋಗ್ತಾ ಇದ್ದೀನಿ. ಶಾರದತ್ತೆ ಮನೆಯಲ್ಲಿ ಹಂಡೆನಲ್ಲಿ ನೀರ್ ಕಾಯಿಸ್ತಾರೆ, ಹಂಗಾಗಿ ಅವರಿಗೆ ಗರಟೆ ಎಲ್ಲ ಅಲ್ಲೇ ಹಾಕ್ ಬಂದ್ರೆ ಅವ್ರು ಹಂಡೆ ಒಲೆಗೆ ಹಾಕೊಳ್ತಾರೆ ಅಂತ ಹೇಳಿ ಹಾಕ್ ಬಂದಿದ್ದಾಯ್ತು. ಮತ್ತೆ ನಾನು ಸಂಜೆ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಅವರೆಕಾಳು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ ತುಂಬಾ ದಿನಗಳ ನಂತರ ಆಯ್ತಾ. ಆ, ನಮ್ ಕಡೆ ಈ ಚಳಿಗಾಲದಲ್ಲಿ ಏನೋ ಬರ್ತದೆ ಅವರೆಕಾಳು, ನಂತರ ಆಮೇಲೆ ಸಿಗೋದೇ ಇಲ್ಲ. ಆ ಒಂದು ಎರಡ್ ಮೂರ್ ತಿಂಗಳ ಬರ್ತದೆ. ಇವಾಗ ನಮ್ಮನೆಯವರಿಗೆ ಪಲ್ಯ ಅಂತಂದ್ರೆ ತುಂಬಾ ಇಷ್ಟ ಅವರೆಕಾಳಿಂದು, ಮಿಕ್ಕಿದ್ ಏನು ಅಷ್ಟ್ ಇಷ್ಟ ಪಡೋದಿಲ್ಲ. ಸ್ವಲ್ಪನೇ ಸ್ವಲ್ಪ ತಂದಿದ್ದೆ. ಇವಾಗ ಸ್ವಲ್ಪ ಕಾಸ್ಟ್ಲಿ ಇದೆ ಅವರೆಕಾಳಿನ ರೇಟು ಕೂಡ, ಜಾಸ್ತಿ ಏನ್ ತಂದಿರ್ಲಿಲ್ಲ. ಅಂದ್ರೆ ಚಪಾತಿಗೆ ಒಂದ್ ಹೊತ್ತಿಗೆ ಪಲ್ಯ ಮಾಡುವಷ್ಟು ತಂದಿದ್ದೆ ನಾನು ಈ ಬಾರಿ. ಪಲ್ಯ ಕೂಡ ರೆಡಿ ಆಯ್ತು. ಹಾಗೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಚಪಾತಿ ಹಿಟ್ಟೆಲ್ಲ ಕಲ್ಸಿಟ್ಕೊಂಡಿದ್ದೆ ನಾನು. ಇವಾಗ ಚಪಾತಿನ ಲಟ್ಟಿಸ್ಕೊಳ್ಬೇಕು. ಈ ಕಡೆ ಒಲೆ ಮೇಲೆ ನಾನು ಈ ಅವರೆಕಾಳು ಪಲ್ಯಕ್ಕೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಸ್ವಲ್ಪ ಹೊತ್ತು ಇಟ್ಟಿದ್ದೆ. ನಂತರ ಗ್ಯಾಸ್ ಸ್ಟವ್ ಅನ್ನು ಕೂಡ ಆಫ್ ಮಾಡಿದ್ದೆ. ಚಪಾತಿ ಕೂಡ ಲಟ್ಸಿದ್ದಾಯ್ತು. ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬಾ ದಿನಗಳ ನಂತರ ನಮ್ಮ ಮನೆಯಲ್ಲಿ ಚಪಾತಿ ಅವರೆಕಾಳಿನ ಪಲ್ಯ ಆಗಿತ್ತು. ರಾತ್ರಿ ತಿಂಡಿ ತಿಂದಿದ್ದಾಯ್ತು. ಗುರುವಾರ ಆಗಿತ್ತಲ್ವಾ, ಹಂಗಾಗಿ ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.